ಪ್ರಿಯ ವೀಕ್ಷಕರೇ, ಬದಲಾದ ಇಂದಿನ ಕಾಲಘಟ್ಟದಲ್ಲಿ ನಾನಾ ಕಾರಣಗಳಿಂದ ಹಳ್ಳಿಗಳು ಬರಿದಾಗುತ್ತಿವೆ. ಹಳ್ಳಿಗಳಲ್ಲಿನ ಅನೇಕ ಮನೆಗಳು ವೃದ್ಧಾಶ್ರಮದಂತೆ ಭಾಸವಾಗ್ತಿವೆ. ಮಕ್ಕಳು ಹೊಟ್ಟೆಪಾಡಿಗಾಗಿ ಊರನ್ನ ತೊರೆದು ದೊಡ್ಡ ದೊಡ್ಡ ನಗರಗಳನ್ನ ಸೇರಿಕೊಳ್ಳುತ್ತಿದ್ದಾರೆ. ಊರಿನಲ್ಲಿ ಜನಸಂಖ್ಯೆಯೇ ಕಡಿಮೆಯಾಗುತ್ತಿರುವಾಗ ಊರವರೆಲ್ಲ ಒಟ್ಟಾಗಿ ಆಚರಿಸುವ ಹಬ್ಬಗಳು ಬಹುತೇಕ ನಶಿಸುತ್ತಿವೆ. ನಮ್ಮ ಪುರಾತನ ಸಂಪ್ರದಾಯ ಮತ್ತು ಆಚರಣೆಗಳನ್ನು ಮುಂದಿನ ಪೀಳಿಗೆಗೆ ಹಸ್ತಾಂತರಿಸಲು ಅಲ್ಲೊಂದು ಇಲ್ಲೊಂದು ಪ್ರಯತ್ನಗಳು ಸಾಗುತ್ತಿವೆ. ಇಂತಹ ಮಹೋನ್ನತ ಉದ್ದೇಶಗಳ ಸಾಕಾರಕ್ಕಾಗಿ ಊರ ಹೊರವಲಯದ ತೋಪಿನಲ್ಲಿ ಸಡಗರ ಸಂಭ್ರಮದಿಂದ ಕನ್ನಬಾಂಡಮ್ಮ ಮತ್ತು ಮಾಸ್ತಮ್ಮನ ಹಬ್ಬವನ್ನ ಆಚರಿಸಲಾಯಿತು. ಈ ಹಬ್ಬದಲ್ಲಿ ನಡೆಯುತ್ತೆ ಅಚ್ಚರಿಗಳು, ವಿಸ್ಮಯಗಳು. ಅದು ಏನಂತೀರಾ? ಈ ವಿಡಿಯೋ ನೋಡಿ.
ಅಮ್ಮ, ನಾವು ಅದಕ್ಕೂ ತಿಂದು ಹಂಗೆ ಅಮ್ಮ ದೊಡ್ಡ ಮಾಡ್ಕೋತಿದ್ದೋ, ಹಂಗ್ ಮಾಡ್ಕೋತಾ ಇದ್ವಿ.
ಆ ರೀತಿ ಮಾಡ್ಕೋತಾವಿ, ಎಲ್ರೂ ಆ ರೀತಿ ಮಾಡ್ಕೋತೀವಿ, ಒಂದ್ ಒಳ್ಳೇದಾಗಿ ಎಲ್ರು.
ಊರವ್ರು ಅಕ್ಕ ಊರು ಸೇರಿ ಮಾಡ್ಕೋತಾ ಇವಿ.
ನಾನೇನು ಒಳ್ಳೇದ್ ಕೊಟ್ಟಿಲ್ಲ ಚೊಟ್ಟಿಗೆರೆಗೆ, ಒಳ್ಳೇದ್ ಕೊಟ್ಟಿಲ್ಲ ನಾನು.
ಆ? ಕೊಟ್ಟಿದ್ರೆ ಕೊ- ಕೊಟ್ಟಿಲ್ಲ ಬೆಳೆದ್ರು.
ನೀವು ಒಬ್ಬೊಬ್ರು ಒಬ್ಬೊಬ್ರು ಒಬ್ಬರು ನಾ ಸ್ಥಾನ ಕೊಟ್ಟಿದ್ದೀರಲ್ಲ, ಯಾವ ರೀತಿ
ಆ? ನಮ್ಗ್ ಗೊತ್ತಲ್ಲ ನರವಳಿಗೆ ಒಬ್ಬೊಬ್ರು ಯಾರು ಗೊತ್ತಿದ್ರೆ ಅಲ್ಲ, ನರವಳಿಗೆ ನಮ್ಗ್ ಗೊತ್ತಾ?
ತಾನೆ? ಬಂದು ಇಲ್ಲ, ಮಾಡೋದು ವರ್ಷಕ್ಕೊಂದೊಂದು ಹಬ್ಬ.
ಕರ್ಸ್ಕೋಬೇಕು, ನೀ ಕರ್ಕೋಬೇಕು. ಅಲ್ಲಮ್ಮ, ನಾವೆಲ್ಲ ಜವಾಬ್ದಾರಿಯಿಂದ ಇದ್ರೆ ಬೇಕಾದ್ರೆ ಹೇಳು.
ಮಗ ತಾಡ್ರಪ್ಪ ಒಂಚೂರು.
ನಾವು ಜವಾಬ್ದಾರಿ ಇಲ್ವಾ?
ಅದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹಾ
ನಾನು ಹೇಳ್ತಿರೋದಂದ್ರೆ ಒಬ್ಬೊಬ್ಬ ಟೈಮ್, ಈಗ ಟೈಮ್ ಎಷ್ಟಾಗಿದೆ ನಾವೀಗ
ಆಯ್ತು.
ಅರ್ಥ ಮಾಡಿ, ಈಗ ನೀನೇ ಅರ್ಥ ಮಾಡ್ಕೊ.
ಹಾ
ಈಗ ನಾನು ಹೇಳ್ದೇನು ಅಂತಂದ್ರೆ ನಾಲ್ಕು ಜನ ಇರ್ತೇವೆ, ನಾಲ್ಕು ತರನೇ ಅದೇ.
ಹಾ ಹಾ
ನಾವ್ ಏನ್ ಮಾಡಕ್ಕಾಗಿಲ್ಲ. ಒಬ್ರು ಹಿಂದೆ ಬರ್ತಾರೆ, ಮುಂದೆ ಬರ್ತಾರೆ.
ಏನ್ ಮಾಡ ಏನ್ ಮಾಡಕತ್ತಿದೆ ನೋಡದ ನೀವ್ ಹೇಳಿ.
ಹಾ
ಈಗ ಒಬ್ರು ಹಿಂದಾಗೂ ಬರ್ತಾರೆ, ಮುಂದಾಗೂ ಬರ್ತಾರೆ ಅಂತ. ನಾವೀಗ ನೀವು ಈಗ ನೀವು ಏನ್ ಮಾಡ್ಬೇಕು ಅಂತಂದ್ರೆ ನೀವು ನಮ್ಗೆ ಎಲ್ಲರಿಗೂ ಒಂದ್ ಒಳ್ಳೇದ್ ಮಾಡ್ಕೊಂಡು ಹೋಗ್ಬೇಕು.
ಸ್ನಾನ ಮಾಡಿಲ್ಲ ಅಂತಾರೆ, ಮುಡಿ ಮಾಡಿಲ್ಲ ಅಂತಾರೆ.
ಹಾ ನಮ್ ನರವಳ ನಮ್ಗೇನ್ ಗೊತ್ತು?
ಅಷ್ಟೇ.
ಏನ್ ಕುಮಾರ, ಒಬ್ಬ ಹಿಂದೆ ಬರೋರು ಇರ್ತಾರೆ, ಮುಂದೆ ಬರೋರು ಇರ್ತಾರೆ.
ನಾವ್ ಎರಡ್ ಕಡೆ ಅಲ್ಲೂ ಅಲ್ಲಿ ಹುಡ್ತಾರು, ನಮ್ ನರವಳಿಗೆ ನಮ್ಗೇನಪ್ಪ ಗೊತ್ತು?
ಅವೆಲ್ಲ ಇದ್ ಮಾಡ್ಕೊಂಡು ನೀವು ನಮ್ಗೆ ಗ್ರಾಮಕ್ಕೆ, ಇಡೀ
ಹಾ,
ಹಾ.
ಗ್ರಾಮಕ್ಕೆ, ಇಡೀ ಗ್ರಾಮಕ್ಕೆ ಒಳ್ಳೇದಾಗಬೇಕು.
ಆಯ್ತು.
ಅಷ್ಟೇ.
ನೋಡು,
ಇಡೀ ಗ್ರಾಮ.
ಸಣ್ಣ ಪುಟ್ಟದ.
ಇಲ್ಲಿಗಂತೂ ಒಂದ್.
Hunsuru ತಾಲೂಕಿನ ಹಿರಿಕ್ಯಾತನಹಳ್ಳಿ ಗ್ರಾಮದಲ್ಲಿ ತಮಟೆ ವಾದ್ಯಗಳೊಂದಿಗೆ ಗಂಗಾ ಸ್ನಾನದಿಂದ ಮಹಿಳೆಯರು ಕಳಸ ಮತ್ತು ತೋಪಿಗನ ರಿಟೇಕ್ ಕಳಸ ಮತ್ತು ತೋಪಿಗನ ತೆಂಗಿನ ಮರದ ಕೆಳಗೆ ಕಳಸದೊಂದಿಗೆ ಪೂಜಿಸಿ ಅದಕ್ಕೆ ಹೊಂಗೆ ಸೊಪ್ಪು ಹಾಗೂ ಬೇವಿನ ಸೊಪ್ಪಿನ ಚಪ್ಪರ ಹಾಕಿ ಕನ್ನಬಾಂಡಮ್ಮ ಹಾಗೂ ಮಸ್ತಮ್ಮಳನ್ನ ಪ್ರತಿಷ್ಠಾಪನೆ ಮಾಡುವರು. ಅಲ್ಲಿಗೆ ಒಂದು ಕೋಮಿನ ಜನರು ಮಾತ್ರ ಆಚರಿಸುವ ಹಬ್ಬಕ್ಕೆ ಬೇರೆ ಯಾವ ಕೋಮಿನ ಜನರು ಸೇರುವಂತ ಪದ್ಧತಿ ಇಲ್ಲ. ಆದ್ದರಿಂದ ಈ ಕೋಮಿನ ಜನರೆಲ್ಲ ಸೇರಿ ಆಚರಣೆ ಮಾಡಿ ಅಲ್ಲಿ ಭಕ್ತಿ ಭಾವದಿಂದ ಪೂಜೆ ಸಲ್ಲಿಸಿದಾಗ ಅಲ್ಲಿ ನಡೆಯುತ್ತೆ ಅಚ್ಚರಿ. ತಾಯಿಯು ಭಕ್ತರೊಬ್ಬರ ಮೈಮೇಲೆ ಬರ್ತಾಳೆ. ನೆರೆದಿದ್ದ ಭಕ್ತರು ದೇವರ ಬಳಿ ಇಷ್ಟಾರ್ಥಗಳನ್ನ ಬೇಡಿಕೊಳ್ಳುವರು. ಇನ್ನು ಮನುಷ್ಯನ ಮೈಮೇಲೆ ಬರುವ ದೇವಿಯು ಹಲವು ಅಚ್ಚರಿಯ ಸಂಗತಿಗಳನ್ನ ಹೇಳುತ್ತದೆ. ಅದರಲ್ಲಿ ಈ ವರ್ಷದಲ್ಲಿ ಬರುವ ಮಳೆ ಬೆಳೆಗಳು, ಸಮಾಜದಲ್ಲಿ ನಡೆಯುವ ವಿದ್ಯಮಾನಗಳು ಎಲ್ಲದರ ಬಗ್ಗೆಯೂ ಹೇಳುತ್ತವೆ. ಇನ್ನು ಭಕ್ತರು ದೇವರು ಕೊಟ್ಟ ಮಾರ್ಗದರ್ಶನದಂತೆ ಗ್ರಾಮದಲ್ಲಿ ನಡೆದುಕೊಳ್ತಾರೆ. ಇದಲ್ಲವೇ ನಮ್ಮ ಸಂಪ್ರದಾಯ ಮತ್ತು ಆಚರಣೆಗಳ ವೈಶಿಷ್ಟ್ಯತೆ. ಇನ್ನು ಈ ಹಬ್ಬದ ಮೂಲ ಉದ್ದೇಶ ಗ್ರಾಮದಲ್ಲಿ ಶಾಂತಿ ನೆಲೆಸಿ ಉತ್ತಮ ಮಳೆ ಬೆಳೆಯಾಗಲಿ ಎಂದು ಊರ ಹೊರಗೆ ಹಬ್ಬ ಮಾಡಿ ನಂತರದಲ್ಲಿ ಮನೆಯಲ್ಲಿ ಪ್ರಸಾದದ ರೂಪದಲ್ಲಿ ವಿವಿಧ ರೀತಿಯ ಅಡುಗೆ ಮಾಡಿ ಊಟ ಮಾಡ್ತಾರೆ. ಇದೇ ರೀತಿಯಾಗಿ ಈ ಹಳ್ಳಿಯ ಜನ ಹಲವು ವರ್ಷಗಳಿಂದ ಈ ಸಂಪ್ರದಾಯವನ್ನ, ಆಚರಣೆಯನ್ನ, ದೈವಾರಾಧನೆಯನ್ನ ಆಚರಿಸಿಕೊಂಡು ತಮ್ಮತನವನ್ನ ಉಳಿಸಿಕೊಂಡು ಬಂದಿದ್ದಾರೆ.
ಎಲ್ಲ ದೇವ್ರಿಗೂ, ಎಲ್ಲ ದೇವ್ರಿಗೂ.
ಹೋಗಿ ಸಾಬುನ್ಗೆ ಸಾಬುನ್ಗೆ ಹೋಗ ಕೂಸಿನ ಊರೇ.
ಕನ್ನಡ ಮಾಡೋಬ್ರಿಗೆ, ಹೊನ್ನ ತಮ್ಮರ್ಗೆ, ಸಾಬ್ರಿಗೆ.
ಖ್ಯಾತನಹಳ್ಳಿ, Hunsuru ತಾಲೂಕು, ಗಾವಡಗೆರೆ ಹೋಬಳಿ. ಈ ಗ್ರಾಮದಲ್ಲಿ ತಲೆಮಾರಿನಿಂದ ನಮ್ಮ ಗ್ರಾಮದಲ್ಲಿ ಕನ್ನಂಬಾಡಿ ಹಬ್ಬ ಹಬ್ಬವನ್ನು ನಾವು ನೆರವೇರಿಸ್ಕೊಂಡು ನಾವು ಬರ್ತಾ ಇದ್ದೀವಿ. ಏನು ನಮ್ಮ ಗ್ರಾಮದ ಯಜಮಾನರುಗಳು, ಮುಖಂಡರುಗಳು, ಯುವಕರು ಒಗ್ಗಟ್ಟಾಗಿ ತಲೆಮಾರಿನಿಂದ ನಾವು ಇಲ್ಲಿ ಹಬ್ಬವನ್ನು ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ನಾವು ಹಿಂದಿನಿಂದ ಮಾಡ್ಕೊಂಡು ಬಂದಂಥ ಹಬ್ಬವನ್ನು ನಾವು ಹೊರವಲಯದಲ್ಲಿ ಊರನ್ನು ಬಿಟ್ಟು ಊರನ್ನು ಬಿಟ್ಟು ಹೊರವಲಯದಲ್ಲಿ ನಾವು ಈ ಹಬ್ಬವನ್ನು ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಏನು ಹಿರಿಯವರು ಮಾಡಿದ ಹಬ್ಬವನ್ನು ನಾವು ಕೂಡ ಇವತ್ತು ಇದನ್ನು ಮುಂದುವರ್ಸ್ಕೊಂಡು ನಾವು ಬರ್ತಾ ಇದ್ದೀವಿ. ಮತ್ತು ನಾವಾಗಲಿ, ನಮ್ಮ ಮುಂದೆ ಇರ್ತಕ್ಕಂಥ ಯುವಕರಾಗಲಿ, ಮಕ್ಕಳಾಗಲಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳ್ತಾ, ಇಲ್ಲಿರ್ತಕ್ಕಂಥ ಗ್ರಾಮದ ಯಜಮಾನರುಗಳಿಗೆ, ಮುಖಂಡರುಗಳಿಗೆ, ಯುವಕರಿಗೆ ಎಲ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಕನ್ನಂಬಾಡಿ ಅಮ್ಮನ.
ನಾವು ಏನು ಮಾಡ್ತಾ ಇದೀವಿ ಅಂತಂದರೆ, ಇಲ್ಲಿ ಒಂದು ಹೊರಗಡೆಯಿಂದ ಕಳಸ ತಂದು, ಕಳಸ ತಗೊಂಡ್ಬಂದು ಇಲ್ಲಿ ಪೂಜೆ ಮಾಡಿ, ಹೊರಗಡೆ ಒಂದು ಇದು ವಿಗ್ರಹಗಳೇನಿಲ್ಲ, ಆದರೆ ಒಂದು ಬೇವಿನ ಸೊಪ್ಪು, ಹೊಂಗೆ ಸೊಪ್ಪು ತಗೊಬಂದು ಕಳಸ ಮಾಡಿ ಪೂಜೆ ಮಾಡಿ, ಒಂದು ತೆಂಗಿನ ಮರದಲ್ಲಿ ನಾವು ಒಂದು ಒಂದು ಬೇವಿನ ಸೊಪ್ಪನ್ನು ಹಾಕಿ, ಹೊಂಗೆ ಸೊಪ್ಪನ್ನ ಹಾಕಿ ಪೂಜೆ ಮಾಡಿ, ಇಲ್ಲಿ ನಾವು ಹಿಂದಿನಿಂದ ಏನು ಮಾಡ್ಕೊಳ್ತಾ ಇದ್ದೀವಿ ಅಂತ ನಾವು ಮಾಡ್ಕೊಳ್ತಾ ಇದ್ದೀವಿ. ನಾವು ಈಗಲೂ ಅದೇ ಥರ ಮಾಡ್ಕೊಳ್ತಾ ಇದ್ದೀವಿ. ನಮಗೆ ಕನ್ನಬಾಂಡಮ್ಮ ನಮ್ಮ ಗ್ರಾಮಕ್ಕೆ ಒಳ್ಳೇದಾಗಲಿ ಅಂತೇಳಿ, ಮಳೆ ಬೆಳೆ ಎಲ್ಲ ಸೌಖ್ಯವಾಗಿ ಇರಲಿ ಅಂತೇಳಿ, ನಮ್ಮ ಗ್ರಾಮದ ಜನಕ್ಕೆ ಎಲ್ಲ ಜನಕ್ಕೂ ಒಳ್ಳೇದಾಗಿ ಮಾಡ್ಕೊಳ್ಬೇಕಂತೇಳಿ ನಾನು ಕೈ ಮುಗಿದು ಕೇಳ್ಕೊತೀನಿ. ನಾವು ಇಲ್ಲಿ ಏನು ಮಾಡ್ತಿದ್ದೀವಿ ಅಂತಂದರೆ, ಇಲ್ಲೆಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಇಲ್ಲಿಂದ ತಗೊಂಡೋಗಿ ನಾವು ಪ್ರಸಾದನ ಮನೆಯಲ್ಲಿ ಎಲ್ಲ ಕೂತ್ಕೊಂಡು ಊಟ ಮಾಡ್ಕೊತೀವಿ. ಅಲ್ಲಿ ಮನೆ ಗರಂ ಎಲ್ಲರೂ ಮಾಡ್ತಿದ್ದೀವಿ ಅಂತಂದರೆ, ಇಲ್ಲೆಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಇಲ್ಲಿಂದ ತಗೊಂಡೋಗಿ ನಾವು ಪ್ರಸಾದನ ಮನೆಯಲ್ಲಿ ಎಲ್ಲ ಕೂತ್ಕೊಂಡು ಊಟ ಮಾಡ್ಕೊತೀವಿ. ಅಲ್ಲಿ ಮನೆ ಗರಂ ಎಲ್ಲರೂ.